ಏನು ಏನು ಮಾತನಾಡುತ್ತಿದ್ದೀಯಾ ರುದ್ರ? ಮದುವೆಗೆ ಬಂದ ಅತಿಥಿಗಳಿಗೆ ಮನ ಬಂದಂತೆ ಅವಮಾನಗೊಳಿಸುತ್ತಿರುವೆಯಲ್ಲ, ಏನಾಗಿದೆ ನಿನಗೆ? ನಮ್ಮನ್ನು ಕಂಡರೆ ಹೆದರಿ ನಡುಗುತ್ತಿದ್ದಿ. ಅಂಥವನ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದಂತೆ ಬಗಳುತ್ತಿರುವೆಯಲ್ಲ, ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ನನಗೆ, ಹುಚ್ಚು ಹಿಡಿದಿದೆ. ಹುಚ್ಚ ತಾಳಲಾರದೆ, ಕಿಚ್ಚು ತಾಳಲಾರದೆ ಹುಚ್ಚನಂತೆ ದುಡಿದಿದ್ದಲ್ಲ ನಿಮ್ಮ ಮನೆಯಲ್ಲಿ. ಹುಚ್ಚು ಹಿಡಿದಿದೆ ನನಗೆ ಹುಚ್ಚು ಹಿಡಿದಿದೆ.
ರುದ್ರ, ಏನ್ ಮಾತಾಡ್ತಾ ಇದ್ದೀಯ ನೀನು? ನಮ್ಮನ್ನ ಕಂಡ್ರೆ ಗೌರವದಿಂದ ಮಾತನಾಡುವ ನೀನು ಇವತ್ತು ಯಾಕೆ ನಿಮಗೆ ಏಕವಚನದಲ್ಲಿ ಮಾತನಾಡ್ತಾ ಇದೀಯ? ಯಾಕೆ ಇವತ್ತು ನಿನ್ನ ಮಗಳ ಮದುವೆ ಅಲ್ಲವೇನು?
ಮದುವೆ, ಮದುವೆ ಎಂಬ ಮೂರಕ್ಷರ ಮುಗಿದು ಹೋಯಿತು ತಾಯಿ, ಮುಗಿದು ಹೋಯಿತು. ಮದುಮಗಳಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳು ಮನೆಯಲ್ಲಿ ಮಲಗಿದ್ದಾಳಮ್ಮ, ಮನೆಯಲ್ಲಿ ಮಲಗಿದ್ದಾಳೆ.
ರುದ್ರ, ನಿನ್ನ ಮಗಳು ಏನಾಗಿದೆ ನಿನ್ನ ಮಗಳಿಗೆ?
ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ದಣಿ, ಆತ್ಮಹತ್ಯೆ.
ರುದ್ರ! ಏನು ಹೇಳುತ್ತಿರುವೆಯೋ ನೀನು? ನೀನು ಆಡುವ ಮಾತು ಸತ್ಯವೇ?
ಹೌದು, ನೋಡಿ ಇದನ್ನ.
ರುದ್ರ.